ಹೇಳ್ತೀನಿ, ಕೈ ಕೊಟ್ಕೊಂಡು ಕೂತ್ಕೊಂಡು ಕೂತ್ಕೊಂಡು ಎಲ್ಲದನ್ನು ಸಹಿಸ್ಕೊಂಡು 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 ಪ್ಲಾಸ್ಟಿಕ್ ಮೊಟ್ಟೆ ತಿನ್ನೋಂಥದ್ದಾಗಿದೆ, ಪ್ಲಾಸ್ಟಿಕ್ ಅಕ್ಕಿ ತಿನ್ನೋಂಥದ್ದಾಗಿದೆ ಅಂತೇಳಿ. ಈಗ ಇನ್ನೊಂದು ಅದಕ್ಕೆ ಸೇರ್ಪಡೆ, ನಾಯಿ ಮಾಂಸ ತಿನ್ನುವಂಥದ್ದಾಗಿದೆ ಅಂತೇಳಿ. ನಮಸ್ಕಾರ ಸ್ನೇಹಿತರೆ, ನಾನು ರವಿ ಶೆಟ್ಟಿ ಬೈಂದೂರು. ಸ್ನೇಹಿತರೆ, ಎಲ್ಲಿಯವರೆಗೆ ವಿಪರ್ಯಾಸಗಳು ನೋಡಿ. ಈಗ ಮಾಂಸ ತಿನ್ನೋ ವಿಷಯದಲ್ಲಿ ಆ ಮಾಂಸ ಈ ಮಾಂಸ ಅಂತೇಳಿ ಅದು ಆರೋಗ್ಯಕ್ಕೆ ಒಳ್ಳೇದು ಅದು ಇದು ಅಂದ್ರು. ಆದ್ರೆ ನಾಯಿ ಮಾಂಸದಿಂದ ರೇಬಿಸ್ ಹರಡುತ್ತೆ, ಎಲ್ಲ ಕಡೆಗೆ ರೇಬಿಸ್ ಹರಡುತ್ತೆ ಅನ್ನೋ ಒಂದು ವೈಜ್ಞಾನಿಕವಾದ್ದು ಮತ್ತು ಆ ಇದರಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟ ಒಂದು ಮಾಹಿತಿ ಇರುತ್ತೆ. ಸೊ ಆ ನಾಯಿ ಮಾಂಸವನ್ನ ಸಪ್ಲೈ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಈಗ ನಿನ್ನೆ ಬರ್ತದೆ. ಮಾನ್ಯ ಪುನೀತ್ ಕೆರೆಹಳ್ಳಿ ಅವರು ಆ ಅದನ್ನ ಹೋಗಿ ಸೀಸ್ ಮಾಡ್ತಾರೆ, ಹಿಡಿತಾರೆ. ಹೋಗಿ ಹಿಡಿದ ತಕ್ಷಣ ಹಿಡಿದು ಕೇಳ್ತಾರೆ ಅಂತ ಹೇಳ್ಬಿಟ್ಟು. ಈಗ ನನ್ನ ಪ್ರಶ್ನೆ ಒಂದೇ, ಈಗ ಪುನತ್ ಪುನೀತ್ ಕೆರೆಹಳ್ಳಿಯನ್ನ ಬಂಧನಕ್ಕೊಳಪಡಿಸಿದ್ದಾರೆ, ಅದು ತಪ್ಪಾಗಿದ್ರೆ ಅಥವಾ ಏನಾದ್ರೂ ಇದು ಸುಳ್ಳಾಗಿದ್ರೆ ಬಂಧನಕ್ಕೊಳಪಡಿಸಿದ್ರೆ ಅದ್ರ ಬಗ್ಗೆ ರವಿ ಶೆಟ್ಟಿದ್ ಏನು ಅಭ್ಯಂತರ ಇಲ್ಲ, ಯಾಕಂದ್ರೆ ಕಾನೂನು ನೋಡ್ಕೊಳ್ತದೆ. ಈ ಊಟಕ್ಕಿಂತ ಮೊದಲೇ ಬಾಳೆಲೆ ಹರ್ಕೊಂಡ್ರು ಅಂದಾಗೆ ಅದು ನಾಯಿ ಮಾಂಸನ ಅಥವಾ ದನದ ಮಾಂಸನ ಅಥವಾ ಕುರಿ ಮಾಂಸನ ಅಥವಾ ಮನುಷ್ಯ ಮಾಂಸನ ಅಂತ ಹೇಳ್ಬಿಟ್ಟು ಕಂಡುಹಿಡಿಬೇಕಾದ ಅಧಿಕಾರಿಗಳು ತಕ್ಷಣ ಕಾರ್ಯಪ್ರವೃತ್ತರಾಗಿ ಅದನ್ನ ಚೆಕ್ ಮಾಡಿ, ಅಕಸ್ಮಾತ್ ನಾಯಿ ಮಾಂಸ ಹೌದಾಗಿದ್ರೆ ಅವ್ರನ್ನ ಬಂಧಿಸಬೇಕಾದವರು. ಈಗ ಯಾರೋ ಒಬ್ಬರು ಹೇಳ್ತಾರೆ ಇದರಲ್ಲಿ ಇದೆ ಅಂತ, ಅದು ಅನುಮಾನವನ್ನು ವ್ಯಕ್ತಪಡಿಸುವಂಥದ್ದು. ಅನುಮಾನವನ್ನು ವ್ಯಕ್ತಪಡಿಸಿದ ತಕ್ಷಣ ಅನುಮಾ ಅನುಮಾನವನ್ನ ಪರಿಹಾರ ಮಾಡಬೇಕಾದಂತ ಅಧಿಕಾರಿಗಳು ಅನುಮಾನ ವ್ಯಕ್ತಪಡಿಸಿದ ವ್ಯಕ್ತಿಯನ್ನ ಬಂಧನಕ್ಕೊಳಪಡಿಸೋದು, ಇದು ನಮ್ಮ ಕಾನೂನಿನಲ್ಲಿ ಎಲ್ಲೋ ಒಂದ್ ಕಡೆ ಆ ಎರಡು ವಿಧ ಕಾಂಗ ಈಗ ಎರಡು ಮೂರು ವಿಧ ಅಂತ ಹೇಳೋಣ, ಎರಡು ವಿಧ ಅಲ್ಲ. ಯಾವ ಕಾನೂನು ಅಂತ ಹೇಳಿದ್ರೆ, ಒಂದು ಕಾಂಗ್ರೆಸ್ ಕಾನೂನು, ಒಂದು ಬಿಜೆಪಿ ಕಾನೂನು, ಒಂದು ಜೆ ಡಿ ಎಸ್ ಕಾನೂನು, ಮತ್ತೆ ಇನ್ಯಾವ್ದ್ರ ಪಕ್ಷ ಬಂದ್ರೆ ಮತ್ತೆ ಅದಕ್ಕೆ ಆಡ್ ಮಾಡ್ಕೊಳ್ಳಿ, ನಾನು ಹೇಳಕ್ ಹೋಗಲ್ಲ, ಯಾಕಂದ್ರೆ ಅದು ಹೇಳ್ತಾ ಹೋದ್ರೆ ಉದ್ದ ಆಗ್ಬಿಡುತ್ತೆ, ಅದಕ್ಕೆ ಅಷ್ಟು ಉದ್ದ ಹೇಳಷ್ಟು ಟೈಮ್ ಇಲ್ಲ. ಸೊ ಇಲ್ಲಿ ಒಂದೊಂದು ಸರ್ಕಾರಗಳು ಆಡಳಿತಕ್ಕೆ ಬಂದಾಗ ಒಂದೊಂದು ನಿಯಮಗಳನ್ನ, ಅಂದ್ರೆ ಅವರಿಗೆ ಬೇಕಾದ ನಿಯಮಗಳು ಅಥವಾ ಅವರ ಸಿದ್ಧಾಂತಗಳು, ಅವರ ತತ್ವಗಳನ್ನ ಜನಗಳ ಮೇಲೆ ಹೇರೋಕೆ ಹೊರಟ್ರೆ ಎಷ್ಟು ಅಸಹ್ಯವಾಗಿರ್ತದಲ್ವಾ? ಕಾನೂನು ಅಂದ್ರೆ ಒಂದೇ, ನ್ಯಾಯ ಅಂದ್ರೆ ಒಂದೇ, ಆ ಅಧಿಕಾರಿಗಳಂದ್ರೆ ಒಂದೇ. ಈ ರೀತಿ ಇರುವಂತ ಒಂದು ಸಂಧಿಯ ಪರಿಸ್ಥಿತಿಯಲ್ಲಿ ಈ ರೀತಿಯಾಗಿ ನೋಡ್ಬೇಕಾದಂತ ಒಂದು ಪ್ರಜಾಪ್ರಭುತ್ವದಲ್ಲಿ ನಾನು ಬಿಜೆಪಿ ಬಂದಾಗ ಬಿಜೆಪಿದೇ ಒಂದು ಕಾನೂನು, ಅದರದ್ದೇ ಒಂದು ಸಿದ್ಧ ತತ್ವ ಸಿದ್ಧಾಂತ. ಅಂದ್ರೆ ಕರ್ನಾಟಕ ಸರ್ಕಾರ ಅಂತ ಹೇಳಲ್ಲ ಅಥವಾ ಭಾರತ ಸರ್ಕಾರ ಅಂತ ಹೇಳಲ್ಲ, ಅದು ಬಿಜೆಪಿ ಸರ್ಕಾರ, ಬಿಜೆಪಿ ಸಿದ್ಧಾಂತ. ಈ ಕಡೆ ಬಂದ್ರೆ ಕಾಂಗ್ರೆಸ್, ಇದು ಕರ್ನಾಟಕ ಸರ್ಕಾರ ಅಥವಾ ರಾಜ್ಯ ಸರ್ಕಾರ, ಇದು ಸೆಂಟ್ರಲ್ ಅಂತ ಹೇಳಲ್ಲ, ಇವರು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ತತ್ವ, ಎಡಪಂಥಿ, ಬಲಪಂಥಿ, ಆತ್ಪಂಥಿ, ಈ ಪಂಥಿ. ಪಾಪ ಜನರು ಸ್ವಾಮಿ ಯಾವ ಪಂಥಿಲೂ ಇಲ್ಲ ಸ್ವಾಮಿ. ಅವರಿಗೆ ಊಟಕ್ಕೆ ಹಾಕಿದ್ರು ಊಟ ಮಾಡೋ ಪಂಕ್ತಿಲಿ ಇದ್ದಾರೆ ಬಿಟ್ರೆ ಯಾವ ಪಂಕ್ತಿಯಲ್ಲೂ ಇಲ್ಲ. ಅವ್ರನ್ನ ಹಾಳು ಮಾಡುವಂತ ಕೆಲಸಗಳು ಒಂದು ಮಾತ್ರ ಈ ಸರ್ಕಾರಗಳಿಂದ ನಡೀತಾ ಇದೆ. ಅದು ಯಾವ ಸರ್ಕಾರ? ಕರ್ನಾಟಕ ಸರ್ಕಾರಗಳಿಂದ ಅಲ್ಲ ಅಥವಾ ಭಾರತ ಸರ್ಕಾರದಿಂದ ಅಲ್ಲ, ಬಿಜೆಪಿ ಸರ್ಕಾರದಿಂದ ಆಗ್ತಾ ಇದೆ, ಕಾಂಗ್ರೆಸ್ ಸರ್ಕಾರದಿಂದ ಆಗ್ತಾ ಇದೆ, ಜೆ ಡಿ ಎಸ್ ಸರ್ಕಾರದಿಂದ ಆಗ್ತಾ ಇದೆ.
ಈ ಸರ್ಕಾರಗಳಿಗೆ ಈ ಒಂದು ಈಗ ನಾಯಿದೆ ಹೌದಾದ್ರೆ ಅದು ಅಕ್ರಮ, ತಪ್ಪು. ಕಾನೂನಿನಲ್ಲಿ ನಾ ಅದಕ್ಕೆ ಅವಕಾಶ ಇದೆಯಾ? ನಾಯಿ ಮಾಂಸವನ್ನ ಭಕ್ಷಣೆ ಮಾಡ್ಲಿಕ್ಕಾಗಿರ್ಬೋದು ಅಥವಾ ಸಪ್ಲೈ ಮಾಡ್ಲಿಕ್ಕಾಗಿರ್ಬೋದು ಅವಕಾಶ ಇದೆಯಾ? ಈಗ ನೋಡಿ, ನಾನು ಕೂಡ ಮಟನ್ ಪ್ರಿಯ. ನಾನು ಹೋಗಿ ನಾನು ಮಟನ್ ತಿಂತೀನಿ, ಹಾಗಂತ ನಾಯಿ ಮಟನ್ ತಿನ್ನಕ್ಕಾಗಲ್ಲ. ಈಗ ಯಾವ ಹೋಟ್ಲಲ್ಲಿ ನಾನು ಊಟ ಮಾಡಬೇಕು, ಯಾವ ಹೋಟ್ಲಲ್ಲಿ ಬಿಡಬೇಕು ಅನ್ನೋ ಒಂದು ನೋವಾಗಿದೆ. ಇವತ್ತು ಹೋಟೆಲ್ ಸಂಘದ ಮಾಲೀಕರು ಕೂಡ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕಾಗಿದೆ. ನಿಮ್ಮ ಹೋಟೆಲಿನ ಹೆಸರು ಅಂದ್ರೆ ನಿಮ್ಮ ಹೋಟೆಲ್ನಲ್ಲಿ ಇವತ್ತು ಇಲ್ಲಿವರೆಗೆ ಹೇಗಿದೆ ಅಂತ ಹೇಳಿದ್ರೆ, ನಾನು ಕೂಡ ಹೋಟೆಲ್ ಮಾಲೀಕನೇ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಹೋಟೆಲ್ನಲ್ಲಿ ಸಾರ್ವಜನಿಕರು ಬಂದು ಊಟ ಮಾಡುವಾಗ ಬಹಳ ತೃಪ್ತಿಯಿಂದ ಊಟ ಮಾಡ್ತಾರೆ. ಯಾಕೆ ಅಂದ್ರೆ ಅವರು ಒಂದು ಖುಷಿಯಿಂದ ಊಟ ಮಾಡ್ತಾರೆ. ಇದು ಒಳ್ಳೆ ಶುದ್ಧವಾಗಿದೆ ಆಹಾರ, ಬಹಳ ಗುಣಮಟ್ಟದಿರುತ್ತೆ, ನಾನು ಏನ್ ಕೇಳಿದಿನೋ ಅದೇ ನನಗೆ ಸಿಗ್ತಾ ಇದೆ. ಕುರಿ ಮಾಂಸ ಕೇಳಿದ್ರೆ ಕುರಿ ಮಾಂಸ, ಕೋಳಿ ಮಾಂಸ ಕೇಳಿದ್ರೆ ಕೋಳಿ ಮಾಂಸ ಸಿಗುತ್ತೆ ನನಗೆ, ಇಲ್ಲ ತರಕಾರಿ ಕೇಳಿದ್ರೆ ನನಗೆ ತರಕಾರಿ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ, ಆ ಟ್ರಸ್ಟ್ ಮೇಲೆ ಊಟ ಮಾಡ್ಲಿಕ್ಕೆ ಕೂತಿರ್ತಾರೆ. ನಾವು ಕೂಡ ಆ ಟ್ರಸ್ಟ್ ಅನ್ನ ಉಳಿಸ್ಕೊಳ್ಳೋದಕ್ಕಾಗಿ ನಾವು ಅತ್ಯುತ್ತಮವಾದ ಒಂದು ಆಹಾರವನ್ನು ಕೊಡಬೇಕು. ಆದ್ರೆ ಈ ಮಧ್ಯೆ ಈ ಕೆಲವು ಅಡ್ನಾಡಿಗಳು ಅಲ್ಲಾಡ್ಸೋರು ಇರ್ತಾರಲ್ಲ, ಅವ್ರು ಅದ್ರಲ್ಲಿ ಮಿಕ್ಸ್ ಮಾಡಿ ತಂದಿರ್ತಾರೆ. ಅದು ತಿನ್ನೋನಿಗೂ ಗೊತ್ತಿರಲ್ಲ ಅಥವಾ ರೆಡಿ ಮಾಡ್ದೋನಿಗೂ ಗೊತ್ತಿರಲ್ಲ. ಈ ಅಡ್ನಾಡಿಗಳು ಮಧ್ಯ ದಲ್ಲಾಳಿಗಳಂತ ಇರ್ತಾರಲ್ಲ, ಈ ದಲ್ಲಾಳಿಗಳು ಇದ್ದಿದ್ದ ಎಲ್ಲಾ ಮಟನ್ಗಳನ್ನು ಕೂಡ ಮಿಸ್ ಮಿಕ್ಸ್ ಮಾಡಿ ಬರುವಂತದ್ದು ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇದೆ. ನೀವು ನೋಡಿರ್ಬೋದು, ಆ ದನಿನ ಮಾಂಸ ಮಿಕ್ಸ್ ಮಾಡುವಂತದ್ದಾಗಿರ್ಬೋದು, ಅಥವಾ ಆ ಈಗ ಹೊಸದಾಗಿ ನಾಯಿ ಮಾಂಸ. ಈಗ ಚಿಕನ್ ಅಲ್ಲೂ ಅಷ್ಟೇ, ಕೋಳಿಯಲ್ಲೂ ಅಷ್ಟೇ ವಿಧ ವಿಧವಾದ ಕೋಳಿ ಮಿಕ್ಸ್ ಆಗಿ ಬರ್ತಾ ಇದೆ. ಉಂಡೆ ಕೋಳಿದ್ ಬೇರೆ ಅಂತೆ, ಆ ಕೋಳಿದ್ ಬೇರೆ ಅಂತೆ, ಈ ಕೋಳಿದ್ ಪಾಪ ತಿನ್ನೋನಿಗೆ ಗೊತ್ತಿಲ್ಲ. ತಿನ್ನೋನ್ ಅನ್ಕೊಂಡಿದ್ದಾನೆ, ಕೋಳಿ ಕೋಳಿ ಕೊಕೊ ಕೋಳಿ, ಇದು ಕುರಿ, ಇದು ಮೇ ಹಾ ಇದು ಅಂತ ಬಿಟ್ಟು ತಿಳ್ಕೊಂಡಿದ್ದಾರೆ. ಆ ಮೇ ಅನ್ನೋದ್ರಲ್ಲಿ ಎಂಬಾ ಅನ್ನೋ ಸೌಂಡ್ ಬರುತ್ತೆ, ಬೌ ಬೌ ಅನ್ನೋ ಸೌಂಡ್ ಬರುತ್ತೆ ಅಂತೇಳಿ ಪಾಪ ತಿನ್ನೋರಿಗೆ ಗೊತ್ತಿಲ್ಲ. ಆದ್ರೆ ಇದನ್ನೆಲ್ಲ ಚೆಕ್ ಮಾಡಬೇಕಾದ ಅಧಿಕಾರಿ ವೃಂದ ಅಂದ್ರೆ ಸರ್ಕಾರದ ಸಂಬಳವನ್ನ ತಕೊಂಡು ಸಾರ್ವಜನಿಕ ತೆರಿಗೆ ಹಣದಲ್ಲಿ ತನ್ನ ಮನೆಯನ್ನು ನಡೆಸ್ತಾ ಇರುವಂತ ಕೆಲವು ಅಧಿಕಾರಿಗಳು ಇದನ್ನ ನೋಡ್ಬೇಕಾಗತ್ತೆ. ಮತ್ತೆ ಸರ್ಕಾರದ ಸಂಬಳ ಮತ್ತು ಜನರ ತೆರಿಗೆ ಹಣ ಅಲ್ಲದೆ ಪರ್ಸೆಂಟೇಜ್ ಹಣ ತಗೊಳ್ಳುವಂತ ಕೆಲವು ಮೂರ್ಖ ರಾಜಕಾರಣಿಗಳು, ಅಂದ್ರೆ ಕೆಲವರಿಗೆ ಮಾತ್ರ, ಎಲ್ರಿಗೂ ಇದು ಅನ್ವಯಿಸಲ್ಲ, ಎಲ್ರಿಗೂ ಇದು ಅನ್ವಯಿಸಲ್ಲ. ಮೂರ್ಖ ರಾಜಕಾರಣಿ ಅಂತೇಳಿ, ಆಹಾ, ನಾನು ಹಿಡಿದು ಮೂರ್ಖ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳೇ, ವರ್ಸ್ಟ್ ರಾಜಕಾರಣಿಗಳಿಗೆ, ಕಿತ್ತೋದ ರಾಜಕಾರಣಿಗಳಿಗೆ ಮಾತ್ರ, ಎಲ್ಲರಿಗೂ ಅಲ್ಲ. ಒಳ್ಳೆಯವರಿಗೆ ನಾನು ಯಾವತ್ತು ನಮಸ್ಕಾರ ಮಾಡ್ತೀನಿ, ಒಳ್ಳೆ ಅಧಿಕಾರಿಗಳಿಗೆ ಯಾವತ್ತು ಸೆಲ್ಯೂಟ್ ಮಾಡ್ತೀನಿ, ಒಳ್ಳೆ ರಾಜಕಾರಣಿಗಳಿಗೆ ಯಾವತ್ತು ಕೈ ಎತ್ತಿ ಕೈ ಮುಗಿತೀನಿ, ಪ್ರಜಾಪ್ರತಿನಿಧಿಗಳಿಗೆ. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಇವತ್ತು ನಮ್ಗೆ ಪ್ಲಾಸ್ಟಿಕ್ ಅಕ್ಕಿ ತಿನ್ಸಿದ್ರು, ಪ್ಲಾಸ್ಟಿಕ್ ಮೊಟ್ಟೆ ತಿನ್ನಿಸಿದ್ರು, ಆ ಕೆಟ್ಟ ಹೋಗಿರುವಂತ ವ್ಯವಸ್ಥೆಯನ್ನ ಇವತ್ತು ಒಂದು ಮೀನ್ ತಿನ್ಬೇಕು ಅಂದ್ರೆ, ಸಮುದ್ರದ ಮೀನ್ ತಿನ್ಬೇಕು ಅಂದ್ರೆ ಅದಕ್ಕೆ ಸ್ಪ್ರೇ ಮಾಡಿರುವಂತದ್ದು ಆ ಮೀನನ್ನ ಎಷ್ಟೋ ದಿನಗಳ ಕಾಲ ಅದನ್ನು ಸಂರಕ್ಷಣೆಯಲ್ಲಿ ಇಡಬೇಕಾದಂತ ಮೀನ್ ತಿನ್ನುವಂತ ಪರಿಸ್ಥಿತಿನ ಮಾಡಿಟ್ಟಿದ್ದಾರೆ. ಚಿಕನ್ಗಳನ್ನ ಇವತ್ತು ಕಟ್ ಮಾಡಿ ಚಿಕನ್ ಇನ್ನೊಂದು ಮೂರ್ ದಿನ ನಾಲ್ಕು ದಿನ ಬಿಟ್ಟು ತಿನ್ನುವಂತ ಪರಿಸ್ಥಿತಿಯನ್ನು ಮಾಡಿದ್ದಾರೆ. ಅಂದ್ರೆ ಕೊಳತ ಶವ, ಅಂದ್ರೆ ಅದು ಆ ಅವಧಿಯನ್ನು ಮೀರಿದ ಶವವಾಗಿರ್ತದೆ ಅದು. ಅದನ್ನ ನಾವು ತಿನ್ನುವಂತ ಪರಿಸ್ಥಿತಿ ಮಾಡಿದ್ದಾರೆ. ಓಕೆ, ಏನು ಮಾಡೋಕ್ಕಾಗಲ್ಲ, ಸಾರ್ವಜನಿಕರು ಎಲ್ಲ ತಿಂತಾ ಇದ್ದಾರೆ, ನಾವು ತಿಂತಾ ಇದೀವಿ, ಏನು ಮಾಡೋಕ್ಕಾಗಲ್ಲ. ಈಗ ನಾನೀಗ ಬೇರೆ ಬೇಕು ಅಂದ್ರೆ ಕೊಡ್ತಾರಾ? ಇಲ್ಲ ಸ್ವಾಮಿ, ಕೊಡಲ್ಲ. ಹಾಗೆ ನಲವತ್ತೈದು ದಿನದಲ್ಲಿ ಬೆಳೆದಿರುವಂತ ಕೋಳಿಯನ್ನ, ನೀವು ಕೋಳಿ ಒಂದು ವರ್ಷ ಆದ್ರೂ ಇನ್ನು ನಮ್ಮನೇಲಿ ಇದಾವೆ ಕೋಳಿ, ಪುಟ್ ಪುಟ್ ಪುಟ್ಟ ಕಿಂಕ್ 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 ಅಂತ ಇದು ಇನ್ನೂ ಓಡಾಡ್ತಾ ಇದಾವೆ, ಇನ್ನು ಜೂಟ್ ಸರಿಯಾಗಿ ಬರಲಿಲ್ಲ ಒಂದು ವರ್ಷ ಆದ್ರೂ ಕೂಡ. ಆದ್ರೆ ನಲವತ್ತೈದು ದಿನಗಳಲ್ಲಿ ಮೂರ್ ಕೆಜಿ ನಾಲ್ಕು ಕೆಜಿ ಆಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಯಾವ ರೀತಿಯ ಪೌಷ್ಟಿಕಾಂಶ ಹಾಕ್ತಾರೆ, ಯಾವ ರೀತಿಯ ಫುಡ್ ಹಾಕ್ತಾರೆ, ಯಾವ ರೀತಿ ಕೆಮಿಕಲ್ ಹಾಕ್ತಾರೆ, ಯಾವ ರೀತಿ ಇದಾಕ್ತಾರೆ, ಅದನ್ನೂ ತಿನ್ನಿಸ್ತಾ ಇದ್ದಾರೆ. ಆಯ್ತು ಸ್ವಾಮಿ, ಓಕೆ, ನೀವು ತಿನ್ನಿಸ್ತಾ ಇದ್ರೆ ತಿಂತೀವಿ. ಯಾಕಂದ್ರೆ ನಾವು ಮೊದಲೇ ಡಿಸೈಡ್ ಮಾಡ್ಬಿಟ್ಟಿದೀವಿ. ಏನಂತ ಹೇಳಿದ್ರೆ, ನಾನು ನೂರು ವರ್ಷ ನೂರ ಇಪ್ಪತ್ತು ವರ್ಷ ಅಂತೂ ದೇವರಾಣೆಗೂ ಬದುಕಲ್ಲ, ನಾವು ಬದುಕೋದು ಐವತ್ತರಲ್ಲಿ ಇದೀವಿ, ಈಗ ನಮ್ಮ ಮಕ್ಕಳೆಲ್ಲ ಅದಕ್ಕಿಂತ ಕಡಿಮೆ ಆಗ್ತಾ ಹೋಗ್ತಾ ಇದ್ದಾರೆ, ಅಂತೂ ಅಂತ್ಯಕಾಲ ಬಂದಿದೆ ಅಂತ ಹೇಳ್ಬಿಟ್ಟು ನಾವು ಅದನ್ನೆಲ್ಲದಕ್ಕೂ ನಾವು ಓಕೆ ಹೇಳಿದ್ವಿ. ಯಾಕಂದ್ರೆ ನಮ್ಮ ಜನ ಹೇಳ್ತಾರಲ್ಲ, ನನ್ನ ಅಣ್ಣ ಮಾಡಿದ್ ನನ್ನ ಅಣ್ಣ ಮಾಡಿದ್ ಅಂತ ಹೇಳ್ಬಿಟ್ಟು ಮತ್ತೆ ಅಣ್ಣ ಅಣ್ಣ ಅಂತ ಹೇಳೋದಕ್ಕೆ ನಮ್ದೇ ಅಂತ ಮಧ್ಯೆ ಇಡೋದು, ಅದಕ್ಕೆ ಅದನ್ನು ಬಿಟ್ವಿ. ಆದ್ರೆ ಇವತ್ತು ನಾಯಿ ಮಾಂಸ ಬಂದಿದೆ, ನಾಯಿ ಮಾಂಸ ಅಂತ ಹೇಳ್ಬಿಟ್ಟು ಬಂದಿದೆ, ಪಬ್ಲಿಸಿಟಿ ಆಗಿದೆ. ಇಲ್ವಾ ಅದು ನಾಯಿ ಮಾಂಸ ಅಲ್ವಾ? ನಾಯಿ ಮಾಂಸ ಅಲ್ಲ ಅಂತ ಹೇಳ್ಬಿಟ್ಟು ಇವೆಲ್ಲ ಸೂಕ್ಷ್ಮ ವಿಷಯಗಳು. ಇದನ್ನ ನಾನು ಒಂದು ತಿಂಗಳ ಮೇಲೆ ರಿಪೋರ್ಟ್ ಬರುತ್ತೆ, ಒಂದು ಅಲ್ಲಿ ಕಳಿಸ್ಬೇಕು, ಡೆಲ್ಲಿ ಕಳಿಸ್ಬೇಕು, ಮುಂಬೈ ಕಳಿಸ್ಬೇಕು, ಫಾರಿನಿಗೆ ಕಳಿಸ್ಬೇಕು, ಅದೆಲ್ಲ ಹೇಳಬಾರ್ದು. ತಕ್ಷಣವಾಗಿ ಅದು ನಾಯಿ ಮಾಂಸ ಹೌದು ಅಥವಾ ಇಲ್ಲ ಸ್ಪಷ್ಟನೆಯನ್ನ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಆರೋಗ್ಯ ಸಚಿವರಾಗಿರ್ಬೋದು, ಆಹಾರ ಮತ್ತು ನಾಗರಿಕ ಸಚಿವರಾಗಿರ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಅದೇ ದರ್ಜೆಯಲ್ಲಿ ಕೆಳಗಿರುವ ಅಧಿಕಾರಿಗಳು, ಏನು ಸೆಕ್ರೆಟರಿ ಅವರಿಂದ ಹಿಡಿದು ಕೆಳಗಡೆ ಪಂಚಾಯತಿ ಲೆವೆಲ್ ಅಲ್ಲಿರುವ ಆರೋಗ್ಯ ಅಧಿಕಾರಿಗಳಿರ್ಬೋದು, ಇವರು ಇದನ್ನು ಸ್ಪಷ್ಟವಾಗಿ ಜನರಿಗೆ ತಿಳಿಸುವಂತ ಕೆಲಸ ಮಾಡಬೇಕು. ಜನರಿಗೆ ಈ ಗೊಂದಲದಲ್ಲಿ ಒಳಗಾದಾಗ ನೋಡಿ, ಇದರಿಂದ ಏನ್ ಸಮಸ್ಯೆ ಅಂತ ಹೇಳಿದ್ರೆ, ಏ ಇದೆಲ್ಲ ಹೋಟ್ಲಿಗೆ ಬಂದು ಸಪ್ಲೈ ಆಗುತ್ತಂತ್ರಿ. ನಾನು ಹೋಟೆಲ್ ಮಾಲೀಕರಿಗೆ ಹೇಳ್ತಾ ಇರೋದು, ದಯವಿಟ್ಟು ಕೇಳಿಸ್ಕೊಳ್ಳಿ. ಹೋಟೆಲಿಗೆ ಬಂದು ಇದು ಸಪ್ಲೈ ಆಗುತ್ತಂತೆ ಅಂತ ಹೇಳಿದಾಗ ಇವತ್ತಿನ ಕಸ್ಟಮರ್ ನಿಮಗೆ ಕಡಿಮೆ ಆಗಬಹುದು. ಅಪಪ್ರಚಾರದಿಂದ ನಿಮಗೆ ಕಸ್ಟಮರು ಕಡಿಮೆ ಆಗಬಹುದು, ಗ್ರಾಹಕರು ಕಡಿಮೆ ಆಗಬಹುದು. ನಿಮಗೆ ಒಂದು ಬೆಕ್ ಸತ್ ಬಿದ್ದಿರುತ್ತೆ, ದಿನಾ ನೀರು ಕುಡಿತಾ ಇರ್ತಾರೆ, ದಿನ ಕುಡಿತಾ ಇರ್ತಾರೆ, ಕೊಳತೋಗಿರುತ್ತೆ, ಹುಳ ಆಗಿರುತ್ತೆ, ಎಲ್ಲ ಇದು ಮಾಡ್ತಾರೆ, ದಿನ ನೀರು ಕುಡಿತಾ ಇರ್ತಾರೆ. ಸೊ ಆದ್ರೆ ಲಾಸ್ಟ್ ಅದು ಗೊತ್ತಾದ ಅಂತ ಹೇಳ್ಬಿಟ್ಟು ಅದ್ರ ಅಸ್ಥಿ ಪಂಜರ ಸಿಕ್ಕುತ್ತೋ ಗೊತ್ತಾದ ದಿನ ಮೈಲಿಗೆ ಮಾಡಕ್ ಶುರು ಮಾಡ್ತಾರೆ. ಅಯ್ಯೋ ನೀರ ಅಪ್ಪ ಅಮ್ಮ ಅಂತ ಹೇಳಕ್ ಶುರು ಮಾಡ್ಬಿಡ್ತಾರೆ. ಅಂದ್ರೆ ಹಾಗೆ ಈಗ ಹೋಟೆಲ್ಗೂ ಅಷ್ಟೇ ಹೋಗ್ಬೇಕಿದ್ರು, ಅಯ್ಯೋ ದೇವ್ರೆ ಮಟನ, ಹ್ಮ್ ನನಗ್ ಬೇಡಪ್ಪ ಮಟನು, ನಾನು ಮಟನ್ ತಿಂದ್ರು ಅದು ನಾಯಿ ಮಟನ್ ಇರುತ್ತೆ ಬೇಡ ಅಂತ ಹೇಳ್ತಾರೆ. ಅದರಿಂದ ಇಡೀ ಹೋಟೆಲ್ ಮಾಲೀಕರಿಗೆ ಹೊಡೆತ ಬೀಳುತ್ತೆ.
ಮಟನನ್ನ ಮಾರಿಯೇ ಬದುಕುವಂತ ಹೋಟೆಲ್ ಮಾಲೀಕರಿಗೆ ಹೊಡೆತ ಬೀಳುತ್ತೆ, ಅದರಿಂದ ಕಾರ್ಮಿಕರಿಗೆ ಹೊಡೆತ ಬೀಳುತ್ತೆ. ಅಲ್ಲಿಯ ಏನು ಸರ್ಕ್ಯುಲರ್ ಆಗ್ತದೋ ಹಣ ಅದರದ್ದು ವ್ಯವಸ್ಥೆಗೆ ಆ, ಧಕ್ಕೆ ಬರ್ತದೆ. ಬರೀ ಒಂದು ಅಪಪ್ರಚಾರದಿಂದ ಆಗ್ತದೆ. ಇದು ಅಪಪ್ರಚಾರನೋ ಅಥವಾ ಪ್ರಚಾರನೋ ತಕ್ಷಣವಾಗಿ ನಿಜನೋ ಅನ್ನೋದನ್ನ ತಿಳಿಸಬೇಕಾದ ಅಧಿಕಾರಿಗಳು ಇವತ್ತು ಯಾರು ಹಿಡಿದಿದನ ಅವನ್ನ ಒಳಗೆ ಹಾಕಿ ಅವನ್ನ ಅರೆಸ್ಟ್ ಮಾಡುವಂತ ಕೆಲಸನ್ನ, ಅವನ್ನ ಬಂಧಿಸುವಂತ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದ್ರ ಹಿಂದೆ ದೊಡ್ಡ ಒಂದು ಸಂಚಲನ ಇದಿದೆ, ಸಂಚಿದೆ, ಇದ್ರ ಹಿಂದೆ ದೊಡ್ಡ ಒಂದು ವ್ಯವಸ್ಥೆ ಇದೆ, ಮಾಸ್ಟರ್ ಪ್ಲಾನ್ ಇದೆ. ಇದರಲ್ಲಿ ಅಕಸ್ಮಾತ್ ನಾಯಿ ಮಾಂಸನೇ ಆಗಿದ್ದೇ ಹೌದಾದಲ್ಲಿ ಇದರ ರಕ್ಷಣೆಗೆ ಬಹಳಷ್ಟು ಜನ ನಿಂತಿದ್ದಾರೆ. ಇದರಲ್ಲಿ ಈಗ ಇದು ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ಸ್ ಅಂತ ಬರಲ್ಲ ಇದರಲ್ಲಿ. ಯಾಕೆ ಅಂತ ಹೇಳಿದ್ರೆ ಈ ಮಾಂಸವನ್ನ ತಿನ್ನುವುದು ಹರಾಮ್, ಮುಸ್ಲಿಮ್ಸ್ನ ಒಂದು ಇದರಲ್ಲೂ ಕೂಡ ಇದೆ ಇದು ಹರಾಮ್ ಅಂತ ಹೇಳ್ಬಿಟ್ಟು ನಾಯಿ ತಿನ್ನುವಂಥದ್ದು, ಅಥವಾ ಕ್ರಿಶ್ಚಿಯನ್ಸ್ ಅಲ್ಲೂ ಕೂಡ ಇದೆ, ಅಥವಾ ಹಿಂದೂ ಅಲ್ಲೂ ಕೂಡ ಇದೆ. ಇದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಎಲ್ಲರೂ ಸೇರಿ ವಿರೋಧ ಮಾಡಬೇಕಾಗಿರೋದು. ನಾಯಿ ಮಾಂಸ ತಿನ್ನುವಂತ ಪರಿಸ್ಥಿತಿ ನಮ್ಗೆ ಬೇಡ. ಯಾಕಂದ್ರೆ ಈಗಾಗಲೇ ಚೈನಾದಲ್ಲಿ ಅದು ಇದು ಹಾಳು ಮೂಳೆಲ್ಲ ತಿಂದು ಕರೋನಾ ಇನ್ನೊಂದು ಮತ್ತೊಂದು ಅದು ಇದು ಹಾಳು ಮೂಳು ಎಲ್ಲ ಬಂದೋಯ್ತು. ಸೊ ನಮ್ಮ ಕರ್ನಾಟಕದಿಂದ ಅಥವಾ ನಮ್ಮ ಇಂಡಿಯಾದಿಂದ ಯಾವುದೇ ಕಾರಣಕ್ಕೂ ಯಾವುದೇ ಕಾಯಿಲೆಗಳು ಹಬ್ಬಬಾರದು. ಯಾಕಂದ್ರೆ ಇದು ಸುಸಂಸ್ಕೃತ ಸಂಸ್ಕೃತವಾದ ಭಾರತ ದೇಶ, ಸಂಸ್ಕೃತವಾದ ಧಾರ್ಮಿಕ ಸಂಸ್ಕೃತಿಯನ್ನು ಒಳಗೊಂಡಿರುವಂತಹ ಕರ್ನಾಟಕ, ನಮ್ಮ ಕನ್ನಡ ನಾಡು. ಈ ನಾಡಿನಲ್ಲಿ ಈ ರೀತಿಯ ಒಂದು ಕೀಳು ಇರಿಮೆಗೆ ಅವಕಾಶಗಳು ಸಿಗಬಾರದು. ಇದು.